ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಜ್ವರ ಒಬ್ಬರಿಂದ ಒಬ್ಬರಿಗೆ ಹೆಚ್ಚಾಗಿ ಹರಡುತ್ತಿದೆ. ಜ್ವರ ವಿಪರೀತಕ್ಕೆ ಏರಿ ಅನೇಕ ಮಂದಿ ಸಾವನ್ನಪ್ಪುತ್ತಿದ್ದಾರೆ. ಮೊದಮೊದಲು ಯಾವುದೇ ರೀತಿಯ ಲಕ್ಷಣಗಳು ಕಾಣಿಸಿಕೊಳ್ಳುವುದಿಲ್ಲ. 5-7 ದಿನಗಳ ನಂತರದಲ್ಲಿ ಈ ಲಕ್ಷಣಗಳು ಕಾಣಿಸುತ್ತದೆ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡುತ್ತಿದ್ದರೆ ಈ ವಿಡಿಯೋನ ಎಲ್ಲರಿಗೂ ದಯವಿಟ್ಟು ಶೇರ್ ಮಾಡಿ, ಚಾನೆಲ್ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಈ ಜ್ವರದಲ್ಲಿ ಮೊದಲಿಗೆ ವಿಪರೀತ ತಲೆನೋವು, ಚಳಿ, ಮೈಕೈ ನೋವು, ಕೀಲು ನೋವು, ಜ್ವರ ಕಾಣಿಸಿಕೊಳ್ಳುತ್ತದೆ. 2. ವಾಂತಿ ವಾಕರಿಕೆ ಕಾಣಿಸಿಕೊಳ್ಳುತ್ತದೆ. 3. ನಂತರದಲ್ಲಿ ವಿಪರೀತ ಹೊಟ್ಟೆ ನೋವು, ಹಲ್ಲಿನ ಒಸಡುಗಳಲ್ಲಿ ನೋವು ಕಾಣಿಸುತ್ತದೆ. 3. ವಿಪರೀತ ಆಯಾಸ, ಸುಸ್ತು, ದೇಹದಲ್ಲಿ ಕಲೆಗಳು ಕಂಡುಬರುತ್ತದೆ. 4. ಉಸಿರಾಟದಲ್ಲಿ ತೊಂದರೆ ಕಾಣಿಸಿಕೊಂಡು ವಿಪರೀತಕ್ಕೆ ಏರಿ ಸಾವನ್ನಪ್ಪಬಹುದು. ಇವುಗಳನ್ನು ನಾವು ಸೇವಿಸುವುದರಿಂದ ಡೆಂಗ್ಯೂ ಬಾರದ ಹಾಗೆ ತಡೆಗಟ್ಟಬಹುದು. 1. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 2 ಚಮಚ ಪರಂಗಿ ಎಲೆ ರಸ, ಅರ್ಧ ಚಮಚ ಜೇನುತುಪ್ಪ ಬೆರೆಸಿ ಕುಡಿಯಿರಿ. 2. ತಿಂಡಿಯ ನಂತರ ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟ್, ಬೀಟ್ರೂಟ್, ಶುಂಠಿ, ಸೌತೆಕಾಯಿ, ಮೆಣಸು ಜ್ಯೂಸ್ ಮಾಡಿ ಕುಡಿಯಿರಿ. 3. ಕಿವಿ ಹಣ್ಣು, ಡ್ರ್ಯಾಗನ್ ಫ್ರೂಟ್ಸ್, ದಾಳಿಂಬೆ, ನಿಂಬೆ, ಮೂಸಂಬಿ, ಸೇಬು ಹಣ್ಣು, ಹತ್ತಿ ಹಣ್ಣು, ಅಂಜೂರ, ಒಣಹಣ್ಣುಗಳನ್ನು ಸೇವಿಸಿ. 4. ಸಂಜೆ ವೇಳೆ ಖಾಲಿ ಹೊಟ್ಟೆಯಲ್ಲಿ ಅಮೃತಬಳ್ಳಿ, ನೆಲನೆಲ್ಲಿ, ನೆಲಬೇವು ಕಷಾಯ ಮಾಡಿ ಕುಡಿಯಿರಿ. 5. ರಾತ್ರಿ ಮಲಗುವ ಮುನ್ನ ಶುಂಠಿ, ಜೀರಿಗೆ, ಸೋಂಪು, ಮೆಣಸು, ಲವಂಗ, ಏಲಕ್ಕಿ, ಚಕ್ಕೆ ಹುಡಿ ಕಷಾಯ ಮಾಡಿ ಕುಡಿಯಿರಿ. 6. ಬೇಯಿಸಿದ ಕಾಳುಗಳು, ಸೊಪ್ಪು ತರಕಾರಿ ಉಪಯೋಗಿಸಿ. ಉಪ್ಪು ಕಡಿಮೆ ಇರಲಿ. ಎಣ್ಣೆ ಪದಾರ್ಥ ಕಡಿಮೆ ಮಾಡಿ. ರಿಫೈನ್ಡ್ ಎಣ್ಣೆ ಬಳಕೆ ನಿಲ್ಲಿಸಿ. ಹೊರಗಿನ ಆಹಾರ ಸಂಪೂರ್ಣವಾಗಿ ನಿಲ್ಲಿಸಿ. ಇವುಗಳನ್ನು ಪ್ರತಿನಿತ್ಯ ನಾವು ಮಾಡುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಜ್ವರ ಕಡಿಮೆಯಾಗುತ್ತದೆ. ನೆಗಡಿ, ಕೆಮ್ಮು, ಆಯಾಸ ಸಮಸ್ಯೆಗಳಿಗೆ ರಕ್ಷಣೆ ನೀಡುತ್ತದೆ. ಜೀರ್ಣಕ್ರಿಯೆ ಹೆಚ್ಚಾಗುತ್ತದೆ. ಕರುಳು, ಕಿಡ್ನಿ ಶುದ್ಧವಾಗುತ್ತದೆ. ಬೆನ್ನು ನೋವು, ಕಾಲು ನೋವು ಕಡಿಮೆಯಾಗುತ್ತದೆ. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಪರಿಹಾರ ಹೊಂದಬಹುದು. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ನೀಡಿ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಚಾನೆಲ್ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ.